ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಈ ಹೇರ್ ಸ್ಟೈಲ್ನ ನಾನು ಹೇಗೆ ಬಾಚ್ಕೊಂಡೆ, ಹೇಗೆ ಎಣ್ಕೊಂಡೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ತೊಂಬ
ಇದೊಂದು ತುಂಬ ಆಸೆ ಇತ್ತು. ಇದು ನನ್ನ ಫೇವ್ರೆಟ್ ಸ್ಟೈಲು.
ತೊಂಬತ್ತು ಏ ಈ ಸರಿ ಹಾಂ.
ಈಸಿ ಇದು ಫಸ್ಟ್ ಇದಕ್ಕೆ ಹೋಯ್ತು ತಡಿ.
ನಮ್ಮ ಅಕ್ಕನ ಮಗಳು ಬಂದಿದ್ದಾಳೆ, ಹೆಲ್ಪ್ ಮಾಡ್ತಾಳೆ, ಮೊಬೈಲ್ ಹಿಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡ್ತಾಳೆ.
ಹಸಿತಾ ಎಂ ಸಿ.
ತಡಿ ತಡಿ ಆಗಲ್ಲ.
ಅದರಿಂದಾಗೆ ನಮ್ಮ ಮಕ್ಳಿಗೆ ಯಾರೂ ನನಗೆ ಹೆಲ್ಪ್ ಮಾಡೋದಿಲ್ಲ. ಅದು ಅದರಿಂದಾಗೆ ಅಕ್ಕನ ಮಗಳು ಬಂದಿರೋದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ಕೊಂಬಿಡ್ತೀನಿ.
ಅದು ಇದು ಇದು ಕಾಲದು ಯಾವ್ದಪ್ಪ ಫಸ್ಟ್.
ಈಗ ಮೊದಲು ಹಿಂಗೆಲ್ಲ ಸಿಕ್ ಬಿಡಿಸ್ಕೊಂಬಿಡ್ಬೇಕು. ಇದು ಸಿಂಪಲಾಗಿರೋ ಹೇರ್ ಸ್ಟೈಲು ನಾನು ಮಾಡ್ಕೊಳ್ಳೋದು. ಎಲ್ಲ ಫಂಕ್ಷನ್ನು ಅಂದರೆ ಮಾತ್ರ ಈ ರೀತಿ ಮಾಡ್ಕೊತೀನಿ. ಇಲ್ಲಿಂದ ಕೂದಲು ತಗೊಳ್ಳೋದು, ಹಿಂಗೆ ತಗೊಳ್ಳೋದು, ಜಡೆ ಎಣ್ದಂಗೆ ಹಿಡಿ ಎಣಿಬೇಕು ಇದನ್ನು. ಮತ್ತೆ ಇಲ್ಲಿಂದ ಮತ್ತೆ ಕೂದಲು ತೊಗೊಬೇಕು, ಈ ರೀತಿ ಎಣಿಬೇಕು. ದಪ್ಪ ಆದರೂ ತೊಗೊಬೋದು ಕೂದಲನ್ನ, ಇಲ್ಲ ಸಣ್ಣಕ್ಕಾದರೂ ತೊಗೊಳ್ಬೋದು. ಜಾಸ್ತಿ ಬರಬೇಕಂದ್ರೆ ಸಣ್ಣ ಸಣ್ಣ ಹಾಕ್ಕೊಳ್ಬೋದು, ದಪ್ಪ ಬೇಕು ಅಂದರೆ ದಪ್ಪ ಥರ ಎಣ್ಕೊಬೋದು ಹಿಂಗೆ. ಈಗ ಮತ್ತೆ ತಿರ್ಗಾ ಈ ರೀತಿ ತಿರ್ಗಾ ತೊಗೊಬೇಕು, ತಿರ್ಗಾ ಮತ್ತೆ ಈ ರೀತಿ ತೊಗೊಬೇಕು. ಹಾಗೆ ತೆಗಿತಾ ಇರಬೇಕು, ಎಷ್ಟು ಎಂಡ್ವರೆಗೂ ಹೋಗ್ಬೋದು ಆ ರೀತಿನೇ ತಕೊಂಡು ಹೋದರೆ. ಆದರೆ ನಾನು ಎಂಡ್ವರೆಗೂ ತೆಗಿಯಲ್ಲ, ಅರ್ಧಕ್ಕೆ ಬಿಟ್ಬಿಡ್ತೀನಿ. ನಿಮ್ಗೆ ಗೊತ್ತಲ್ಲ ನಾನು ಕೂದಲು ಬಿಡೋದು ಜಾಸ್ತಿ ಅಂತ. ಆ ರೀತಿ ನೋಡಿ, ಈ ರೀತಿ ನಾನು ನಿಮಗೋಸ್ಕರ ಪೂರ್ತಿ ಎಂಡ್ವರೆಗೂ ತೆಗಿತಾ ಇದ್ದೀನಿ. ಸಾಕು, ಡೆಡ್ ಎಂಡ್. ಹಾಗೆ ಹಂಗೇನೆ ಜಡೆನೂ ಎಣ್ಕೊಂಬಿಡ್ಬೋದು ಸೀದಾ. ಇನ್ನೊಂಚೂರು ಇನ್ನು ಮುಂದಕ್ಕೆ ಇನ್ನೊಂಚೂರು ಎಣ್ಕೊಂಡು ಒಂದು ಹೇರ್ ಪಿನ್ನೋ ಇಲ್ಲ ನಿಮಗೆ ಯಾವ್ದು ಇಷ್ಟ ಬರುತ್ತೋ ಅದು. ಇದು ನಾನು ಜಾಸ್ತಿ ಯೂಸ್ ಮಾಡೋ ಹೇರ್ ಸ್ಟೈಲ್. ಇದಕ್ಕೆ ಹೂವು ಮುಡ್ಕೊಂಡ್ರೆ ಚೆನ್ನಾಗಿರಲ್ಲ. ನಾನು ಈ ಥರ ಕ್ಲೀನ್ ತೊಗೊಂಡಿದ್ದೀನಿ. ಇದನ್ನು ನಾನು ಸಿಗಿಸ್ಬಿಡ್ತೀನಿ.
ಸ್ವಲ್ಪ ಲೂಸ್ ಬೇಕಂದರೆ ಹಿಂಗೆ ಲೂಸ್ ಮಾಡ್ಕೊಬೋದು. ಟೈಟ್ ಇದ್ದರೆ ಹಂಗೆ ಇರಲಿ, ನನಗೇನೋ ಟೈಟ್ ಅನ್ನಿಸ್ತಾ ಇತ್ತು ಹಿಂಗೆ. ಈ ಕಡೆ ಈ ಕಡೆಯಿಂದ ಸೈಡಿಂದ ತೋರಿಸೋ ಅಷ್ಟೇ.
ಹ್ಮ್.
ಹ್ಞೂ, ಹಂಗೆ ಈ ಕಡೆಯಿಂದ ಸೈಡ್, ಹಂಗೆ ಇಲ್ಲಿಂದ ಹಿಂಗೆ ತಗೊಂಡು ಇಲ್ಲೊಂದು ಸ್ವಲ್ಪ ಏನೋ ಇದಾಯ್ತಲ್ಲ ನೋಡಿ. ಫೈನಲಿ ಈ ರೀತಿ ರೆಡಿಯಾಗಿದ್ದೀನಿ. ಅದು ನನ್ನ ಅಕ್ಕನ ಮಗಳು ಬಂದಿದ್ದಕ್ಕೆ ಈ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಯಿತು, ಇಲ್ಲ ಅಂದರೆ ನಿಜ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹರ್ಷಿತಾ ಹರ್ಷಿತಾ ಅಂತ ಹಾಕಿದ್ಯಾ ಒಂದು ಹೆಸರು.
ನಮ್ಮ ಮನೇಲಿ ನಮ್ಮ ಮನೇಲಿ ಯಾರೂ ನನಗೆ ಕ್ಯಾಮ್ರಾ
ಅದು ಸೆವೆನ್ ಫೋರ್ ಕರೆಕ್ಟಾ? ಇನ್ನೊಂದು ನಂಬರ್ ಯಾವ್ದಪ್ಪ?
ನೋಡಿ ಹಿಂಗೆ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಪಾಡಿಗೆ ಅವ್ರು ಮಾತಾಡ್ತಾ ಇರ್ತಾರೆ. ಹಂಗೆ ನಮ್ಮ ಅಕ್ಕನ ಮಗಳು ಬರಿ ಬಂದಿರೋದಕ್ಕೆ ಸ್ವಲ್ಪ ಕ್ಯಾಮ್ರಾ ಹಿಡ್ಕೊಂಡ್ಲು, ನನಗೊಂಚೂರು ಹೆಲ್ಪ್ ಮಾಡಿದ್ಲು.
ಫೋನ್ ನಂಬರ್ ಇರ್ತದೆ.
ನಮ್ಮ ಮಕ್ಕಳು ಯಾರೂ ನನಗೆ ಈ ರೀತಿ ಹೆಲ್ಪ್ ಮಾಡಲ್ಲ, ಕ್ಯಾಮ್ರಾನೂ ಹಿಡ್ಕೊಳ್ಳಲ್ಲ, ಮೊಬೈಲ್ ಮೊಬೈಲ್ ಹಿಡ್ಕೊಳ್ಳಲ್ಲ, ಅಡುಗೆ ಮಾಡಬೇಕಾದ್ರೂ ಅಷ್ಟೇ ಹಿಂಗೆ.
ಹಾಂ,
ಹ್ಞೂ ಫೈನ್ ಈ ರೀತಿ ಮರ ಚೆನ್ನಾಗಿರುತ್ತೆ, ಈ ಸೈಡೆಲ್ಲ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಬೇಕಲ್ಲ.
ಅಂತೂ ಇಂತೂ ನಿಮಗೆ ಇದೊಂದು ಹೇರ್ ಸ್ಟೈಲ್ ತೋರಿಸೋಣ ಅಂತ ಆಸೆ ಇತ್ತು, ಆ ಆಸೆ ನೆರವೇರಿಸ್ಕೊಂಡೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮಾತನಾಡ್ಸೋದಕ್ಕೆ ಎಲ್ಲ ತಿರುಗಿ ನನ್ನೇ ನೋಡ್ತಾ ಇದ್ದಾರೆ. ಹಾಗೆ thank you so much.